ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಸಂದೀಪ್. ನಾನು ಲಾಸ್ಟ್ ವಿಡಿಯೋದಲ್ಲಿ ಪಾರ್ಟ್ ಫೋರ್ ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಹಸ್ಬೆಂಡ್ ಎಕ್ಸ್ಪೈರ್ ಆದಮೇಲೆ ನನ್ನ ಮಗ ನಾಲ್ಕು ತಿಂಗಳು ಹೊಟ್ಟೆಲಿದ್ದ. ಅವಾಗ ನಾನು ಏನೇನೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡಿದೆ, ಎಲ್ಲಿ ಸ್ಕ್ಯಾನ್ ಮಾಡಿಸ್ದೆ, ಏನಕ್ಕೆ ಅಷ್ಟೊಂದು ಸ್ಕ್ಯಾನಿಂಗ್ ಮಾಡಿಸ್ದೆ, ಏನು ಪ್ರಾಬ್ಲಮ್ ಆಗಿತ್ತು ನನಗೆ ಪಾಪುಗೆ ಅಂತ ಹೇಳ್ತೀನಿ. ವಿತ್ ಸ್ಕ್ಯಾನಿಂಗ್ ರಿಪೋರ್ಟ್ ನಾನು ಇವತ್ತು ನಿಮ್ಗೆ ಹೇಳ್ತೀನಿ ಏನಾಯಿತು ಅಂತ, ಅದು ಕಂಟಿನ್ಯೂಷನು. ಸೊ ಫೋರ್ತ್ ಮಂತಲ್ಲಿ ನನಗೆ ಫೋರ್ತ್ ಮಂತ್ ಪ್ರೆಗ್ನೆಂಟ್ ಇದ್ದಾಗ ನನ್ನ ಹಸ್ಬೆಂಡು ಆಕ್ಸಿಡೆಂಟ್ ಆಗಿ ಆ ಥರ ಆಯಿತು. And one and one more thing, ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನಾನು ಒಂದು ಪಾಯಿಂಟ್ ಮಿಸ್ ಮಾಡಿದ್ದೆ ನಾನು. ಅವ್ರಿಗೆ ಆಕ್ಸಿಡೆಂಟ್ ಆಗಿರೋ ಜಾಗದಿಂದ ಪೆಟ್ಟು ಬಿದ್ದಿತ್ತಲ್ಲ, ಅದು ಆದ್ರಿಂದ ಅವ್ರಿಗೇನೂ ಆಗಿರಲಿಲ್ಲ. ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಆಗಿದ್ದು, ಶಾಕಿಂದ ಅವ್ರಿಗೆ ಸಡನ್ ಕಾರ್ಡಿಯಾಕ್ ಆಗಿದ್ದಿದ್ದು. ಅವ್ರಿಗೆ ಅವ್ರಿಗೆ ಎಲ್ಲೆಲ್ಲಿ ಪೆಟ್ಟು ಬಿದ್ದಿತ್ತು ಆಕ್ಸಿಡೆಂಟಿಂದ, ಅದರಿಂದ ಅವ್ರಿಗೆ ಏನೂ ಆಗಿರಲಿಲ್ಲ ಆ್ಯಕ್ಚುಲಿ. ಓಕೆ, ಅದು ತುಂಬ ಜನ ಕೇಳ್ತಿದ್ರಿ, ಸೊ ಅದಕ್ಕೆ ನಾನು ಇವಾಗ ಕ್ಲಾರಿಫಿಕೇಶನ್ ಕೊಟ್ಟೆ. ನೆಕ್ಸ್ಟು ನಾನು ಇವಾಗ ನನ್ನ ಮಗ ಹೊಟ್ಟೆಲಿದ್ದಾಗ ನಾನು ಏನೇನೆಲ್ಲ ಫೇಸ್ ಮಾಡಿದೆ ಅನ್ನೋದನ್ನ ನಾನು ವಿತ್ ಸ್ಕ್ಯಾನಿಂಗ್ ರಿಪೋರ್ಟ್ ನಿಮಗೆ ತೋರಿಸ್ತೀನಿ ನಾನಿವತ್ತು. ಹಾಗೇನೆ ಬಾಯ್ ಬೇಬಿದು ಸ್ಕ್ಯಾನಿಂಗ್ ರಿಪೋರ್ಟ್ಸು ಹೇಗಿರುತ್ತೆ ಹೇಳಿ ಅಂತೆಲ್ಲ ಕೆಲವರು ಡಿ ಎಮ್ ಮಾಡಿದ್ದೀರಾ. ಸೊ ಹಾಗಾಗಿ ಇವತ್ತು ಹೇಳ್ತೀನಿ ನಾನು ಏನಿತ್ತು ಅಂತ ಅಂದ್ಬಿಟ್ಟು. ನಾನು ಟೋಟಲ್ಲು ಎಂಟು ಸ್ಕ್ಯಾನ್ ಮಾಡಿಸಿದ್ದೀನಿ ಥ್ರೂ ಔಟ್ ಪ್ರೆಗ್ನೆನ್ಸಿ, ಎಂಟು ಸ್ಕ್ಯಾನ್ ಮಾಡಿಸಿದ್ದೀನಿ ನಾನು. ಫಸ್ಟು ಫೋರ್ತ್ ಮಂತಲ್ಲಿ ಇದ್ದಾಗ ನನಗೆ ಆ್ಯಕ್ಚುಲಿ ನನಗೆ ಫಸ್ಟ್ ಮಂತು ನಾನು ಬ್ಲಡ್ ಚೆಕಪ್, ಯೂರಿನ್ ಟೆಸ್ಟ್ ಎಲ್ಲ ಮಾಡಿಸಿದಾಗ ನನಗೆ ಥೈರಾಯ್ಡ್ ಇತ್ತು ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಟ್ಯಾಬ್ಲೆಟ್ಸ್ ಎಲ್ಲ ತಗೋತಿದ್ದೆ. ನಾನು ಫಸ್ಟು ಸ್ಕ್ಯಾನಿಂಗ್ ಮಾಡಿಸ್ದಾಗ್ಲೇನೆ ನನಗೆ ಲೋ ಲೈಯಿಂಗ್ ಪ್ಲೆಸೆಂಟಾ ಅಂತ ಹೇಳ್ಬಿಟ್ಟಿದ್ರು. ಸಿಕ್ಸ್ ವೀಕಲ್ಲಿ ನಾನು ಸ್ಕ್ಯಾನಿಂಗ್ ಮಾಡಿಸ್ದೆ ನೋಡಿ. Early pregnancy early pregnancy scan ಅಂತ ಮಾಡಿಸಿದ್ದೆ ನಾನು. ಅವಾಗ ನನ್ಗೆ ಲೋ ಲೈಯಿಂಗ್ ಪ್ಲೆಸೆಂಟಾ ಹೇಳಿದ್ರು, ಅದಕ್ಕೆ ನಾನು ರೆಸ್ಟ್ ತಗೋತಾ ಇದ್ದು, ಪ್ಲಸ್ ಥೈರಾಯ್ಡ್ ಇದೆ ಅಂತಾನು ಹೇಳಿದ್ರು ನನಗೆ. ಸೊ ಅದಾದ್ಮೇಲೆ ಹಾರ್ಟ್ ಬೀಟ್ ಬಂದು ಹಂಡ್ರೆಡ್ ಅಂಡ್ ಫೋರ್ಟೀನ್ ಇತ್ತು ನನಗೆ ಸಿಕ್ಸ್ ವೀಕಲ್ಲಿ ಹಾರ್ಟ್ ಬೀಟು. ಸೊ ಆಮೇಲೆ ಹನ್ನೆರಡನೇ ವೀಕಲ್ಲಿ ಇನ್ನೊಂದು ಮಾಡಿಸ್ದೆ ಸ್ಕ್ಯಾನಿಂಗು. ಆವಾಗ ನನಗೆ heart beat one seventy one ಇತ್ತು, ಲೋ ಲೈಯಿಂಗೇ ಇದ್ದಿದ್ದು ನನಗೆ. ಪ್ಲೆಸೆಂಟಾ ಬಂದು ನೋಡಿ ಆಂಟೀರಿಯರ್ ಇದೆ, ಆಂಟೀರಿಯರ್ ಪ್ರೆಸೆಂಟ್ ಪ್ಲೆಸೆಂಟ್ ಪ್ಲೆಸೆಂಟಾ ಇದೆ ನಂದು. ಅವಾಗ ಯಾವುದೇ ರೀತಿ ಪ್ರಾಬ್ಲಮ್ ಅಂತ ಇರಲಿಲ್ಲ. ಥೈರಾಯ್ಡ್ ಒಂದು ಬಿಟ್ರೆ, ಲೋ ಲೈಯಿಂಗ್ ಪ್ಲೆಸೆಂಟಾ ಅನ್ನೋದು ಒಂದು ಬಿಟ್ರೆ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಇದೇ ಲಾಸ್ಟ್ ಎರಡು ಫಸ್ಟ್ ಇದು ಇದಕ್ಕೆ ಮಾತ್ರ ನನ್ನ ಹಸ್ಬೆಂಡು ಇದ್ದಿದ್ದು ನಾನು ಸ್ಕ್ಯಾನ್ ಮಾಡಿಸ್ಕೊಳ್ಳೋವಾಗ. ಅದಾದ್ಮೇಲೆ ಏನಾಯ್ತು, ನೆಕ್ಸ್ಟು ನಾ ಆಸರೆ ಹಾಸ್ಪಿಟಲ್ ನೆಲಮಂಗಲದಲ್ಲಿ ಬರ್ಕೊಟ್ಟಿದ್ರು ಡಾಕ್ಟ್ರು.
ಅದನ್ನ ಯೂರಿನ್ ಟೆಸ್ಟು, ಬ್ಲಡ್ ಟೆಸ್ಟು ಮತ್ತು ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ರು. ಅದು ಫಿಫ್ತ್ ಮಂತಲ್ಲಿ ಮಾಡಿಸ್ದೆ, ಅವ್ರು ಹೋದ್ಮೇಲೆ ಮಾಡಿಸಿದ್ದು ಫಿಫ್ತ್ ಮಂತ್ ಸ್ಕ್ಯಾನು. ಏನು ವೇರಿಯೇಷನ್ ಆಗೋಗ್ಬಿಟ್ಟಿದೆ ಅಂದರೆ ಟ್ವೆಂಟಿ ಒನ್ ವೀಕಲ್ಲಿ ಮಾಡಿಸಿದ್ದು ಪ್ಲೆಸೆಂಟಾ ಆ್ಯಂಟೀರಿಯರು ಅಮ್ನಿಯೋಟಿಕ್ ಫ್ಲೂಯಿಡ್ ಅಂತಾರೆ, ಅಂದರೆ ನೀರಿನ ಅಂಶ ಜಾಸ್ತಿ ಆಗೋಗ್ಬಿಟ್ಟಿತ್ತು. ಫಿಫ್ಟೀನ್ ಅರೌಂಡ್ ಫಿಫ್ಟೀನ್ ಅಂತ ಬಂದಿತ್ತು. Fetal heart rate, heart beat ಬಂದು ನೋಡಿ ಒನ್ ಫಾರ್ಟಿ ಫೋರ್ ಏನೋ ಇದೆ. ಆಮೇಲೆ ಸುಮ್ಮನೆ ಇದ್ದೆ ನಾನು, ನಾನು ಆಸರೆ ಹಾಸ್ಪಿಟ್ಲಿಗೆ ಹೋಗ್ಲಿಲ್ಲ. ನಾನು ಏನು ಮಾಡಿದೆ, ಮನೆ ಹತ್ರನೇ ಒಂದು ನರ್ಸಿಂಗ್ ಹೋಮ್ ಇತ್ತು ನಮ್ಮಮ್ಮ ಮನೆ ಹತ್ರ, ಅಲ್ಲಿ ತೋರ್ಸೋಕೆ ಸ್ಟಾರ್ಟ್ ಮಾಡ್ಬಿಟ್ಟೆ. ಫಸ್ಟು ಫ್ಯಾಮಿಲಿ ಡಾಕ್ಟ್ರಿಗೆ ತೋರಿಸ್ದೆ, ಸೆಕೆಂಡು ಆಸರೆ ಹಾಸ್ಪಿಟ್ಲಿಗೆ ಹೋದೆ. ತಿರ್ಗಾ ಆಸರೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತಂದ್ರೆ ಅಯ್ಯೋ ಅಷ್ಟು ದೂರ ಯಾರು ಹೋಗ್ತಾರೆ, ಇಲ್ಲೇ ಎಲ್ಲ ನಾ ತೋರ್ಸ್ಕೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ಇಲ್ಲೇ ಅಮ್ಮನ ಮನೆ ಹತ್ರ ನರ್ಸಿಂಗ್ ಹೋಮಿಗೆ ತೋರಿಸ್ಬಿಟ್ಟೆ ಫಿಫ್ತ್ ಮಂತಲ್ಲಿ. ಆವಾಗ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿದ್ಕೆ ಸ್ವಲ್ಪ ನೀರು ಜಾಸ್ತಿ ಇದೆ ಪರವಾಗಿಲ್ಲ ಅಂತ ಅಂದ್ರು. ನಾನು ಪರವಾಗಿಲ್ವೇನೋ ಅನ್ಕೊಂಡು ನಾನು ಸುಮ್ಮನೆ ಇದ್ದೆ. ಆಮೇಲೆ ಏನೋ ಒಂಥರ ಹೊಟ್ಟೆ ಎಲ್ಲ ಭಾರ ಭಾರ ಅನ್ಸೋದು, ಏನೋ ಒಂಥರ ಅನ್ನಿಸ್ತಾ ಇತ್ತು. ನಾನು ನಮ್ಮಮ್ಮಂಗೆ, ಅಮ್ಮ ಯಾಕೋ ಒಂಥರ ಹೊಟ್ಟೆ ಎಲ್ಲ ನೋವು ನೋವು ಥರ ಹೊಟ್ಟೆ ಭಾರ ಅನಿಸ್ತಿದೆ ಅಂತಂದೆ. ಸರಿ ನಾನೇನ್ ಮಾಡಿದೆ, ನಾನು ಆಸರೆ ಹಾಸ್ಪಿಟ್ಲಿಗೆ ಕಾಲ್ ಮಾಡಿದೆ, ಡಾಕ್ಟರ್ ಡಾಕ್ಟರ್ ಅವೈಲಬಲ್ ಇದ್ದಾರಾ ಅಂತ ಕೇಳಿದೆ ನಾನು. ಇಲ್ಲ ಮೇಡಮ್ ಅಂತ ಅಂದರು. ಸರಿ ಆಯಿತು, ಟೂ ಮಂತ್ಸು ನಾನು ನಮ್ಮ ಮನೆ ಹತ್ರನೇ ತೋರಿಸ್ಕೊಂಡೆ, ಬೇರೆ ನರ್ಸಿಂಗ್ ರೂಮಲ್ಲಿ. ಒಟ್ಟು ಮೂರು ಡಾಕ್ಟರ್ ಚೇಂಜ್ ಮಾಡಿಬಿಟ್ಟೆ ನಾನು. ಆಮೇಲೆ ಏನಾಯಿತು, ನಾನು ನೆಕ್ಸ್ಟು ಫಿಫ್ತ್ ಸಿಕ್ಸ್ತ್ ಮಂತಲ್ಲಿ ನಾನು ಆಸರೆ ಹಾಸ್ಪಿಟ್ಲಿಗೆ ಹೋದೆ. ಅವಾಗ ಯಾಕೋ ಡೌಟ್ ಬಂತು ನನಗೆ. ಸರಿ ಅಂದ್ಬಿಟ್ಟು ಡಾಕ್ಟ್ರು ಅವೈಲಬಲ್ ಇದ್ದಾರೆ ತಿರ್ಗಾ ಫೋನ್ ಮಾಡ್ಕೊಳ್ಳಿ, ಹಾಂ ಇದ್ದಾರೆ ಅಂತಂದ್ರು ನನ್ನ ಅದೃಷ್ಟಕ್ಕೆ. ಸರಿ ಅವ್ರ ಹತ್ರ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತೊಗೊಂಡೋಗಿ ತೋರಿಸ್ದೆ. ಇದೇನಿದು, ಏನಕ್ಕೆ ನೀರು ಜಾಸ್ತಿ ಆಯಿತು, ಏನಕ್ಕಾಯ್ತು ಜಾಸ್ತಿ ನೀರು ಅಂತೆಲ್ಲ ಅವ್ರಿಗೂ. ಸರಿ ಏನು ಮಾಡಿದ್ರು ಅವರು, ಸರಿ ಆಯಿತು ನಾನು ನಿಮ್ಗೆ ಇನ್ನೊಂದು ಸ್ಕ್ಯಾನ್ ಬರ್ಕೊಡ್ತೀನಿ ನೋಡಿ. ತಿರ್ಗಾ ಮಾಡಿಸ್ದೆ ನಾನು, ಡಾಪ್ಲರ್ ಸ್ಕ್ಯಾನ್ ಅಂತ ಅಂದ್ಬಿಟ್ಟು ತಿರ್ಗಾ ಮಾಡಿಸ್ದೆ ನಾನು ಸೆವೆಂತ್ ಮಂತಲ್ಲಿ. ತಿರ್ಗಾ ಸೆವೆಂತ್ ಮಂತಲ್ಲಿ ಮಾಡಿಸ್ದೆ ನಾನು. ಆವಾಗಲೂ ಅಷ್ಟೇ amniotic fluid twenty twenty to twelve centimetres ಆ ಥರ ಏನೋ ಇದೆ, ಜಾಸ್ತಿ ಇದೆ. ಆಮೇಲೆ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟ್ ವೀಕಲ್ಲಿ ತಿರ್ಗಾ ಬಂದು ಬೇಬಿ ವೆಯ್ಟ್ ಬಂದು ಹಂಡ್ರೆಡ್ ಆ್ಯಂಡ್ ಫೋರ್ಟೀನ್ ಗ್ರಾಮ್ಸ್ ಏನೋ ಇತ್ತು. ಸೊ ಡಾಕ್ಟ್ರಿಗೆ ನಾನು ನನ್ನ ಹೆರಿಗೆ ಮಾಡಿಸಿದ ಡಾಕ್ಟ್ರಿಗೆಲ್ಲ ರಿಪೋರ್ಟ್ ಎಲ್ಲ ತೋರಿಸಿದಾಗ ಅವ್ರಿಗೆ ಡೌಟ್ ಬಂತು, ಇದೇನಿದು ಇಷ್ಟೊಂದು ಜಾಸ್ತಿ ಇದೆ, ಏನೋ ಪ್ರಾಬ್ಲಮ್ ಇರಬೇಕು ಅನ್ಸಿದೆ. ಹೊಟ್ಟೆ ಎಲ್ಲ ಟೈಟ್ ಟೈಟ್ ಅನ್ಸೋದು, ಹೊಟ್ಟೆ ಒಳ್ಳೆ ನೈನ್ ಮಂತ್ಸ್ ಥರ ಇತ್ತು ನನಗೆ. ಸಿಕ್ಸ್ ಸೆವೆನ್ ಮಂತ್ಸಿಗೆ ನನಗೆ ಅಷ್ಟು ದಪ್ಪ ಇತ್ತು, ತುಂಬ ವೀಕ್ ಆಗಿಬಿಟ್ಟಿದ್ದೆ ನಾನು.
ಸೊ ಆಮೇಲೆ ಏನ್ ಮಾಡಿದ್ರು ಡಾಕ್ಟರು, ಬೇಬಿ ಗ್ರೋತ್ ಎಲ್ಲ ನಾರ್ಮಲ್ ಆಗಿದೆ, ಏನಕ್ಕೆ ಜಾಸ್ತಿ ಆಯ್ತು ಏನಕ್ಕೆ ಅಂತ ಅಂದಾಗ Aadi advanced centre of fetal care ಅಂತ ಒಂದಿದೆ ರಾಜಾಜಿನಗರಲ್ಲಿ ನೋಡಿ, ಅಲ್ಲಿ ಹೋಗಿ ನೀವು ಅಲ್ಲೇ ಯಾಕೆ ಏನು ಅಂತ ಫುಲ್ ಡೀಟೇಲ್ ಆಗಿ ನಿಮ್ಗೆ ಹೇಳ್ತಾರೆ, ಏನಾದ್ರು ಪ್ರಾಬ್ಲಮ್ ಇದ್ರೆ ಅಂತ ಅಂದ್ರು. ಸರಿ, ನಾನೇನ್ ಮಾಡಿದೆ, ನಾನು ಮತ್ತೆ ನಮ್ಮಪ್ಪ ರಾಜಾಜಿನಗರ್ ಹೋದ್ವಿ. ಅಲ್ಲಿ ಒಂದ್ ವಾರದ ಮುಂಚೆನೂ ಅಪಾಯಿಂಟ್ಮೆಂಟ್ ತಗೋಬೇಕು, ಅಷ್ಟು ಬ್ಯುಸಿ ಇರುತ್ತೆ. ಸರಿ, ಓ ಅಲ್ಲಿ ಹೆಂಗೆ ಅಂತಂದ್ರೆ ಆದಿ ಫೆಟಲ್ ಕೇರ್ ಅಲ್ಲಿ ಒಂದ್ಸಲಿ ನಮ್ಗ ಸ್ಕ್ಯಾನಿಂಗ್ ಸೆಂಟರ್ ಆ ರೂಮ್ ಒಳಗಡೆ ಕರ್ಕೊಂಡ್ ಹೋಗ್ತಾರೆ. ಅಲ್ಲಿ ಬೇಬಿದು ಫುಲ್ಲು ಫೇಸ್ ಇಂದ ಹಿಡಿದು ಬಾಡಿ, ನೆಕ್ಕು, ಪ್ರತಿಯೊಂದು ಕಾಲು ಎಲ್ಲಾನು ನೋಡ್ತಾರೆ. ಅಲ್ಲಿ ಅಕಸ್ಮಾತ್ ಏನಾದ್ರು ಬೇಬಿ ಮೂವ್ಮೆಂಟ್ಸ್ ಆಗಿಲ್ಲ ಅಂತಂದ್ರೆ ತಿರ್ಗಾ ಅಲ್ಲೇ ಓಡಾಡಿಸ್ತಾರೆ, ತಿರ್ಗಾ ಬನ್ನಿ ಅಂತಾರೆ. Minimum half an hour to forty five minutes ಒಳಗಡೆ ಹೋದ್ರೆ ಡೀಟೇಲ್ ಆಗಿ ಸ್ಕ್ಯಾನಿಂಗ್ ಮಾಡ್ತಾರೆ. ತುಂಬಾ ವರ್ತ್ ಅನ್ನಿಸ್ತು ನಂಗೆ. ಪ್ರೈಸ್ ಜಾಸ್ತಿನೇ ಜಾಸ್ತಿ ಇದ್ರೂನು ತುಂಬಾನೇ ವರ್ತ್ ಅನ್ನಿಸ್ತು. ಯಾರಿಗಾದ್ರೂ ಪ್ರಾಬ್ಲಮ್ ಇದ್ರೆ ಪ್ರೆಗ್ನೆನ್ಸಿಲಿ ದಯವಿಟ್ಟು ಈ ಆದಿ ಫೆಟಲ್ ಕೇರ್ ಹೋಗಿ, ತುಂಬಾ ಚೆನ್ನಾಗಿ ಅಲ್ಲೇ ಡಾಕ್ಟರ್ ಇದಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ ನಮ್ಗೆ ಯಾಕೆ ಈ ತರ ಆಯ್ತು, ಏನಾಯ್ತು ಅನ್ನೋ ಪ್ರತಿಯೊಂದು. ನನಗೆ ಮೂರ್ ಸಲ ಸ್ಕ್ಯಾನ್ ಮಾಡಿದ್ರು ಅವತ್ತು, ಒಂದೇ ದಿವಸ ಮೂರ್ ಸಲ ಸ್ಕ್ಯಾನ್ ಮಾಡ್ಬಿಟ್ಟು ನನಗೆ ಒನ್ ಒನ್ ಅವರ್ ಮಾಡಿದ್ರು. ಬೇಬಿ ಮೂವ್ಮೆಂಟ್ಸು, ಆ ಹಿಂದೆ ಮುಂದೆ, ನೆಕ್ಕು, ಕಣ್ಣು, ಬಾಯಿ ಅಂತೆ, ಕಾಲು ಎಲ್ಲಾನು ಪ್ರತಿಯೊಂದು ಮಾಡ್ತಾರೆ ಅಲ್ಲಿ. ಮಾಡ್ಬಿಟ್ಟು ನನಗೆ ಫೈನಲಿ ನೋಡಿ ಇಷ್ಟು ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ರು. ಆ ಏನಮ್ಮ ಇಷ್ಟೊಂದು ಪ್ರಾಬ್ಲಮ್ ಇದೆ ಅಂತ ಅಂದ್ರು. ನೀವು ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದೀರಾ, ತುಂಬಾ ಒಂಥರ ಸ್ಟ್ರೆಸ್ ಅಲ್ಲಿ ಇದ್ದೀರಾ, ಸೊ ಹಂಗಾಗಿ ಮಗುಗೆ ಎಫೆಕ್ಟ್ ಆಗಿದೆ ಅದು. ಆಮೇಲೆ ಸಿವಿಯರ್ ಅನಿಮಿಯಾ ಆಗಿದೆ, ಬ್ಲಡ್ ಇನ್ನು ಟ್ರಾನ್ಸ್ಫ್ಯೂಷನ್ ಮಾಡ್ಬೇಕು, ಬೇಬಿಗೆ ಆ ತೊಂದ್ರೆ ಇದೆ, ಈ ತೊಂದ್ರೆ ಇದೆ. ಆದ್ರೆ ಬೇಬಿ ಗ್ರೋತ್ ನಾರ್ಮಲ್ ಆಗಿದೆ, ವೇಟು ಗೇನ್ ಆಗ್ತಿದೆ, ಈ ತರ ಅನಿಮಿಯಾ ಆಗ್ಬಿಟ್ಟಿದೆ ಫುಲ್ಲು ಒಂಥರ. ನೋಡಿ ಇಲ್ಲಿ ತೋರಿಸ್ತಾ ಇದೀನಲ್ಲ, ಇಷ್ಟು ಪ್ರಾಬ್ಲಮ್ಸ್ ಹೇಳಿದ್ರು ನಂಗೆ. ನೀನು ಚೆನ್ನಾಗಿ ಊಟ ಗೀಟ ಮಾಡಿಲ್ಲ ಅಂತಂದ್ರೆ, ಆಮೇಲೆ ಸ್ಟ್ರೆಸ್ ಅಲ್ಲಿ ಇದ್ಯಾ, ಅದರಿಂದ ನೀನ್ ಹೊರಗಡೆ ಬಂದಿಲ್ಲ ಅಂದ್ರೆ ಮಗುಗ್ ತುಂಬಾ ಎಫೆಕ್ಟ್ ಆಗುತ್ತೆ ಅಂತ ಅಂದ್ರು. ಸರಿ ಆಯ್ತು, ವಿ ಮ್ಯಾಕ್ಸ್ ಅಂತ ಹೇಳ್ತಾರೆ, ಅದು ಫ್ಲೂಯಿಡ್ ಲೆವೆಲ್ ಅಂದ್ರೆ ವಾಟರ್ ಲೆವೆಲ್ ತುಂಬಾನೇ ತುಂಬಾ ಜಾಸ್ತಿ ಇದೆ, ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ ಡೆಲಿವರಿ ಟೈಮಲ್ಲಿ. ಆ ಬ್ಲಡ್ಡುನು ಸ್ವಲ್ಪ ಕಮ್ಮಿ ಇದೆ, ಹಾರ್ಟ್ ಅಲ್ಲಿ ಆ ಹಿಂದೆ ಬರ್ತಿದೆ ಬ್ಲಡ್ಡು, ಆ ಈ ತರ ಎಲ್ಲ ಹೇಳ್ಬಿಟ್ರು. ತುಂಬಾನೇ ಭಯ ಆಗೋಯ್ತು ನಂಗೆ, ಏನಪ್ಪಾ ಇದು ಹಿಂಗ್ ಹೇಳ್ತಾ ಇದಾರೆ, ನಾನ್ ನೋಡ್ರೆ ಜೀವನೇ ಮಗು ಮೇಲೆ ಇಟ್ಕೊಂಡಿದೀನಿ, ಏನಿದು, ಅವ್ರ ಮಾತ್ ಕೊಟ್ಟಿದ್ದೀನಿ ನಾನು ನಮ್ಮ ಮನೆ ನಮ್ಮ ಯಜಮಾನ್ರಿಗೆ, ಗಂಡು ಮಗುನೇ ಆಗ್ಬೇಕು, ಈ ರೀತಿ ಎಲ್ಲಾ ತಲೆಲಿ ಓಡಕ್ ಸ್ಟಾರ್ಟ್ ಆಗೋಯ್ತು. ಆಮೇಲೆ ತಿರ್ಗಾ ಏನಂದ್ರು, ಒನ್ ವೀಕ್ ಬಿಟ್ಕೊಂಬನ್ನಿ, ತಿರ್ಗಾ ಒನ್ ವೀಕ್ ಬಿಟ್ಕೊಂಬನ್ನಿ ಅಂತ ಅಂದ್ಬಿಟ್ಟು ತರ್ಟಿ ಎತ್ ವೀಕ್ ಅಲ್ಲಿ ನೋಡಿ ತಿರ್ಗಾ ಸ್ಕ್ಯಾನಿಂಗ್ ಮಾಡಿಸ್ದೆ. ಅಲ್ಲೇ ಹೋಗಿ ಹ್ಮ್ ಅಲ್ಲೇ ಅಲ್ಲೇ ಸ್ಕ್ಯಾನಿಂಗ್ ಮಾಡಿಸ್ದೆ. ಅವಾಗ ಒಂದ್ ಪಾಯಿಂಟ್ ಒಂದ್ ಟೆನ್ ಪರ್ಸೆಂಟ್ ಏನೋ ಕಮ್ಮಿ ಆಗಿದೆ, ಇನ್ನೂನು ಕಮ್ಮಿ ಆಗ್ಬೇಕು.
ನೋಡಿ ಫ್ಲಕ್ಚುಯೇಟಿಂಗು. ಅವಾಗ್ಲೂ ಅಷ್ಟೇ ಟೂ ಟೈಮ್ಸ್ ಸ್ಕ್ಯಾನ್ ಮಾಡಿದ್ರು, ಒಂದೇ ದಿವಸ ನನಗೆ ಟೂ ಟೈಮ್ಸ್ ಸ್ಕ್ಯಾನಿಂಗ್ ಮಾಡಿದ್ರು. ಅದು ತುಂಬಾ ಡೀಟೇಲ್ ಆಗಿ ಹೇಳ್ತಾರೆ, ಏನೇ ಸಮಸ್ಯೆ ಸಣ್ಣ ಪುಟ್ಟ ಸಮಸ್ಯೆ ಇದ್ರೂ ತುಂಬಾ ಡೀಟೇಲ್ ಆಗಿ ಹೇಳ್ತಾರೆ. ಅವಾಗ ನಂಗೆ ತರ್ಟಿಯತ್ ವೀಕ್ ಇತ್ತು. ತಿರ್ಗಾ ಅದೇ M C A V max ಅಂತ ಹೇಳ್ತಾರೆ, ಕೆಲವರು ಗೊತ್ತಿರುತ್ತೆ. ಅದು ಫ್ಲಕ್ಚುಯೇಟಿಂಗ್ ಇದೆ, ಆ ತುಂಬಾನೇ ಏರು ಪೇರು ಆಗ್ತಿದೆ ಅದು, ನೋಡ್ಕೊಳ್ಳಿ ಅಂದ್ರೆ ನಂಗೆ ತುಂಬಾ ಹೊಟ್ಟೆ ಟೈಟ್ ಅನ್ಸೋದು, ತುಂಬಾ ಭಾರ ಅನ್ಸೋದು ನನ್ಗೆ. ಆದ್ರೆ ಮಗು ಮಗು ನಾರ್ಮಲ್ ಆಗಿದೆ, ಗ್ರೋತ್ ನಾರ್ಮಲ್ ಆಗಿದೆ. ಆಮೇಲೆ ಮೂಮೆಂಟ್ಸು ಅಷ್ಟೇ ನಂಗೆ ತುಂಬಾ ನಾರ್ಮಲ್ ಇತ್ತು, ತುಂಬಾ ಜಾಸ್ತಿನೇ ಮೂಮೆಂಟ್ಸ್ ಇತ್ತು ನಂಗೆ. ಆದ್ರೆ ಭಯ ಭಯ ಏನಾಗುತ್ತಪ್ಪ ಏನಾಗುತ್ತಪ್ಪ ಅಂತ. ಆಮೇಲೆ ಡಾಕ್ಟರು ಇಲ್ಲ, ನೀವು ಅವ್ರೇನು ಸ್ಕ್ಯಾನಿಂಗ್ ಅಲ್ಲಿ ಹೇಳ್ತಾರೋ ಅದನ್ನ ಫಾಲೋ ಅಪ್ ಮಾಡಿ, ಏನು ತೊಂದ್ರೆ ಆಗಲ್ಲ ಅಂದ್ರು. ಆಮೇಲೆ ನನ್ ಕಸಿನ್ ಒಬ್ಳು ಈ ತರ ಪ್ರಾಬ್ಲಮ್ ಇದ್ರೆ, ಬ್ಲಡ್ ಹಾರ್ಟ್ ಆ ತರ ಪ್ರಾಬ್ಲಮ್ ಇದ್ರೆ ಕಿವಿ ಫ್ರೂಟು ಡ್ರ್ಯಾಗನ್ ಫ್ರೂಟು ತಿನ್ನು, ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ ಅಂದ್ಲು. ಅವಳು ಯಾವ ಬಾಯಲ್ಲಿ ಹೇಳದ್ಲೋ ಗೊತ್ತಿಲ್ಲ, ಆ ಜೀವಿತ ಅಂತ ಅನ್ಬಿಟ್ಟು ನನ್ನ ತಮ್ಮನ ಹೆಂಡತಿ ತುಂಬಾ ಚೆನ್ನಾಗಿ ಸಜೆಸ್ಟ್ ಮಾಡಿದ್ಲು ನನ್ಗೆ. ಈ ಕಿವಿ ಫ್ರೂಟು ಗೋಲ್ಡನ್ ಕಲರ್ ಬರುತ್ತೆ, ಅದಿನ್ನೂ ಚೆನ್ನಾಗಿರುತ್ತೆ ನೋಡಿ ಅಂತಂದ್ರೆ ಆ ಗೋಲ್ಡನ್ ಕಲರ್ ಸಿಕ್ಲಿಲ್ಲ ನನ್ಗೆ, ಪಿಂಕ್ ಆಗಿರೋ ಡ್ರ್ಯಾಗನ್ ಫ್ರೂಟು ತಿನ್ನಿ ಅಂತ ಅಂದ್ಲು. ಅದು ತಿನ್ಕೊಂಡ್ ಬಂದೆ ನಾನು ಡೈಲಿ. ತುಂಬಾ ಅಂದ್ರೆ ತುಂಬಾ ಇಂಪ್ರೂವ್ಮೆಂಟ್ ಆಯ್ತು ನನ್ಗೆ ಅದು ಆ ಫ್ರೂಟ್ ತಿಂದ ಮೇಲೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಆಮೇಲೆ ಡಾಕ್ಟರು ಚಿಕನ್ ಮಟನ್ ಆತರ ತುಂಬಾ ತಿನ್ಬೇಕು ಅಂತೆಲ್ಲ ಹೇಳಿದ್ರು. ಆಮೇಲೆ ಟ್ಯಾಬ್ಲೆಟ್ಸ್ ಅಂತೆ, ಏನೇನೋ ಟ್ಯಾಬ್ಲೆಟ್ಸ್ ಇಂಜೆಕ್ಷನ್ಸು ಪ್ರತಿಯೊಂದನು ಕೊಡ್ತಾನೆ ಇದ್ರು ನನ್ಗೆ. ಅದೆಷ್ಟು ಇಂಜೆಕ್ಷನ್ ಕೊಡ್ಸ್ಕೊಬಿಟ್ಟಿದೀನೋ, ಅದೆಷ್ಟು ಟ್ಯಾಬ್ಲೆಟ್ಸ್ ನುಂಗ್ಬಿಟ್ಟಿದೀನೋ ನನ್ಗೆ ಗೊತ್ತಿಲ್ಲ. ಆಮೇಲೆ ತಿರ್ಗಾ ಸರಿ ಆಯ್ತು, ಏಯ್ತ್ ಮಂತ್ ಅಲ್ಲಿ ತಿರ್ಗಾ ಫಾಲೋ ಅಪ್ ಮಾಡೋಣ ಅಂತ ಅಂದ್ಬಿಟ್ಟು ತಿರ್ಗಾ ಇನ್ನೊಂದ್ ಸ್ಕ್ಯಾನಿಂಗ್ ಮಾಡಿಸ್ದೆ. ಅವಾಗ ಎಲ್ಲ ನಾರ್ಮಲ್ ಇದೆ, ಆಂಟಿರಾ ಪ್ಲೆಸೆಂಟ್ ಆಂಟಿರಾನೇ ಮೆಚುರಿಟಿ ಟೂ ಇತ್ತು. ಅವಾಗೂ ಸ್ವಲ್ಪ ಆ ನಾರ್ಮಲ್ ರೇಂಜಲ್ಲಿ ಇತ್ತು. ಹ್ಮ್ ಏನದು ಏಯ್ಟೀನ್ ಏನೋ ಬಂತು, ಏಯ್ಟೀನ್ ಟು ನೈನ್ಟೀನ್ ಏನೋ ಬಂತು ಫ್ಲೂಯಿಡ್. ಇದು ಪರವಾಗಿಲ್ಲ. ಆದ್ರೆ ಸೆಫಾಲಿಕ್ ಪ್ರೆಸೆಂಟೇಶನ್, ಬೇಬಿ ವೆಯ್ಟ್ ಎಲ್ಲ ಚೆನ್ನಾಗಿದೆ. ಏಯ್ತ್ ಮಂತಲ್ಲಿ ಎರಡು ಕೆ ಜಿ ನೂರ ಹದಿನೇಳು ಗ್ರಾಮ್ ಏನೋ ಇದೆ, ಪ್ಲಸ್ ಆರ್ ಮೈನಸ್ ಮುನ್ನೂರು ಗ್ರಾಮ್ ಅಂತ ಇತ್ತು. ಆದ್ರೂ ನೀವು ತುಂಬಾ ಹುಷಾರಾಗಿರ್ಬೇಕು. ಯಾವಾಗ ನಿಮ್ಗೆ ಬೇಬಿ ಮೂಮೆಂಟ್ಸ್ ಕಮ್ಮಿ ಆಗುತ್ತೆ ಹೇಳ್ಬೇಕು ನಮ್ಗೆ. ನಾವ್ ಅವಾಗ ಇಮಿಡಿಯೇಟು ನಮ್ಗೆ ನಾರ್ಮಲ್ ಆಗಲ್ಲ ಅಂತ ಹೇಳೇ ಬಿಟ್ಟಿದ್ರು ಫಸ್ಟೇ, ಸಿ ಸೆಕ್ಷನ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸರಿ ಆಯ್ತು ಅಂತ ಅಂದ್ಬಿಟ್ಟು ಓಕೆ ಅಂತಂದೆ. ಆದ್ರೆ ಮಾತ್ರ ಹಾಸ್ಪಿಟ್ಲು ಸುತ್ತಿದೀನಿ ಸುತ್ತಿದ್ದೀನಿ ಅಂದ್ರೆ ಅಷ್ಟು ಸುತ್ತಿಲ್ಲ ಹಾಸ್ಪಿಟ್ಲು ನಾನು. ಅಂದ್ರೆ ಹಿಂದಿಂದೇನೆ ಡಾಕ್ಟರು ಇಂಜೆಕ್ಷನ್ಸ್ ಅಂತೆ, ಆ ಇದು ಏನೋ ಪಾರ್ಟ್ಸ್ಗಳು, ಬೇಬಿ ಪಾರ್ಟ್ಸ್ಗಳು ಗ್ರೋ ಆಗಕ್ಕೆ, ಇನ್ ಕೇಸ್ ಬೇಗ ಸಿ ಸೆಕ್ಷನ್ ಮಾಡ್ಬಿಟ್ರೆ ಆ ಬೇಬಿ ಪಾರ್ಟ್ಸ್ಗಳಿನ್ನ ಡೆವಲಪ್ ಆಗಿರಲ್ಲ ಅಂತ ಅಂದ್ಬಿಟ್ಟು ಇಂಜೆಕ್ಷನ್ಸ್ ಎಲ್ಲ ಕೊಡ್ತಾ ಇದ್ರು ನನಗೆ. ಅದೆಲ್ಲ ಫಾಲೋ ಮಾಡ್ತಾ ಇದ್ದೆ. ತಿರ್ಗಾ ನೋಡಿ ನೈನ್ತ್ ಮಂತಲ್ಲಿ last thirty five thirty six week ಇದ್ದಾಗ ತಿರ್ಗಾ ಒಂದು ಸ್ಕ್ಯಾನಿಂಗ್ ಮಾಡಿಸ್ದೆ. ಅದರಲ್ಲಿ ಓಕೆ ನಾರ್ಮಲ್ ಆಗಿದೆ. ಯಾಕೆ ಮಾಡಿಸ್ದೆ ಅಂತಂದ್ರೆ ಬೇಬಿ ಮೂಮೆಂಟ್ಸ್ ಕಮ್ಮಿ ಆಗಿತ್ತು ನಂಗೆ ಅವಾಗ. ಸೊ ಹಾಗಾಗಿ ನಾನು ಸ್ಕ್ಯಾನಿಂಗ್ ಮಾಡಿಸ್ದೆ ಅವಾಗ. ನಾನು ಅವಾಗ ಡಾಕ್ಟ್ರ್ ಹೇಳಿದ್ರು, ಇಲ್ಲ ಬೇಗ ಮಾಡ್ಬಿಡೋಣ, ಸುಮ್ಮನೆ ಯಾಕೆ ಚಾನ್ಸ್ ತಗೊಳ್ಳೋದು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಂದು ಫೆಬ್ರವರಿ ತರ್ಟೀನ್ತ್ ಏನೋ ಇತ್ತು ಡೇಟು, ಜನವರಿ ಟ್ವೆಂಟಿ ಫಿಫ್ತೇ ನನ್ನ ಮಗ ಹುಟ್ಟದ. ನಾನೇ ಬೇಗ ಮಾ ಬೇಗ ಡಾಕ್ಟರು ಇಲ್ಲ ಮಾಡೋಣ ಬೇಗ, ಬೇಬಿ ಮೂಮೆಂಟ್ಸು ಕಮ್ಮಿ ಆಗ್ತಿದೆ ಅಂತಂದು. ಆ ಬೇಬಿ ಮೂಮೆಂಟ್ಸು ಒಂದು ವಾರದಿಂದ ಕಮ್ಮಿ ಆಗ್ತಿತ್ತು ನನಗೆ. ಅವಾಗ ಎಷ್ಟು ಹಿಂಸೆ ಆಗಿತ್ತು ಅಂತಂದರೆ, ಏಯ್ತ್ ಮಂತಲ್ಲೇ ನಾನು ಒಂದ್ಸಲ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದೆ ನಾನು. ಆ್ಯಕ್ಚುಲಿ ನಾನು ಬೇಬಿ ಮೂಮೆಂಟ್ಸ್ ಕಮ್ಮಿ ಆದಾಗ ಹಿಂಗೆ ಹೆದರ್ಕೊಂಡು ಏಯ್ತ್ ಮಂತಲ್ಲಿ ಒಂದ್ಸರಿ ನರ್ಸಿಂಗ್ ರೂಮಿಗೆ ಅಡ್ಮಿಟ್ ಆದೆ. ಅವಾಗ ಅವರು ತುಂಬ ವೀಕ್ ಆಗ್ಬಿಟ್ಟಿದ್ಯಾ, ಬ್ಲಡ್ ಹಾಕ್ಬೇಕು ನಿಂಗೆ, ಹಾಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಸೊ ಅಡ್ಮಿಟ್ ಎಲ್ಲ ಮಾಡ್ಕೊಂಡ್ರು. ಆಮೇಲೆ ಇದು ಇದು ಡೆಲಿವರಿ ಪೇನ್ ಬಂದಿದ್ಯಾ ಏನು ಅಂತೆಲ್ಲ ಚೆಕ್ ಮಾಡ್ತಾರಲ್ಲ, ಅದೇನೋ ಮರ್ತೋದೆ ನಾನು, ಅದು ಈ ಥರ ಹಿಂಗೆ ಹಿಂಗೆ ಬರುತ್ತೆ. ಅದು ಏನೋ ಹೊಟ್ಟೆಗೆಲ್ಲ ಇದೆಲ್ಲ ಹಾಕ್ಬಿಟ್ಟು ಟೆಸ್ಟ್ ಮಾಡಿದ್ರು. ಇಲ್ಲ ಇದೇ ಥರ ಬೇಬಿ ಮೂಮೆಂಟ್ಸ್ ಕಮ್ಮಿ ಜಾಸ್ತಿ ಆಗ್ತಾ ಹೋದ್ರೆ ನೀವು ಅಡ್ಮಿಟ್ ಆಗ್ಬೇಕಾಗುತ್ತೆ, ಬೇಗ ಮಾಡ್ತೀವಿ ಅಂತ ಅಂದ್ರು. ನಾನಿರೋ ಆ ಟೆನ್ಷನಲ್ಲಿ ಆ ಡಿಪ್ರೆಷನಲ್ಲಿ ಎರಡು ಮೂರು ದಿವಸ ಎರಡು ಮೂರು ದಿವಸ ಹಿಂಗೇ ತಳ್ಕೊಂಡು ಬಂದೆ ನಾನು. ಆಮೇಲೆ ಗುರುವಾರನೇ ಇದು ಮಾಡಿಸ್ಬೇಕು, ಡೆಲಿವರಿ ಮಾಡಿಸ್ಬೇಕು ಅನ್ನೋದು ನನ್ನ ಹಸ್ಬೆಂಡ್ ಮೈಂಡಲ್ಲಿ ಇತ್ತು, ಅದು ನನಗೂ ಇತ್ತು. ಆ್ಯಕ್ಚುಲಿ ಜನವರಿ ಟ್ವೆಂಟಿ ನಾನು ಎಲ್ಲ ಕೇಳಿದ್ದೆ, ಯಾವ ದಿವಸ ಒಳ್ಳೇದು ಅಂತೆಲ್ಲ ಕೇಳಿದ್ದೆ ನಾನು. ನಾನು ಭಾನುವಾರ ಮಾಡಿಸ್ಬೇಕು ಅಂತ ಇದ್ದಿದ್ದು ನನ್ನ ಮೈಂಡಲ್ಲಿ, ಯಾಕಂದ್ರೆ ಟ್ವೆಂಟಿ ಫಿಫ್ತ್ ಪೌರ್ಣಮಿ ಬಂದ್ಬಿಟ್ಟಿದೆ ಗುರುವಾರ, ಟ್ವೆಂಟಿ ಫಿಫ್ತ್ ಬೇಡ ಪೌರ್ಣಮಿ ದಿವಸ ಅಂತಾನೇ ಅನ್ಕೊಂಡಿದ್ದೆ. ಆದ್ರೆ ನೋಡಿ ನನ್ನ ಹಸ್ಬೆಂಡ್ ಆಸೆ ಅದೇ ಅಲ್ವಾ ಇದ್ದಿದ್ದು, ಗುರುವಾರನೇ ಹುಟ್ಟಬೇಕು ಅಂತ. ಬುಧವಾರ ಅಡ್ಮಿಟ್ ಆದೆ ಹೋಗಿ, ತುಂಬಾ ಆಗ್ಲಿಲ್ಲ ನಂಗೆ, ಮೂಮೆಂಟ್ಸ್ ಕಮ್ಮಿ ಆಗೋಯ್ತು, ಭಯ ಆಗೋಯ್ತು ನನ್ಗೆ. ಸುಮ್ ಸುಮ್ನೆ ಚಾನ್ಸ್ ತಗೊಳೋದ್ ಬೇಡ. ಆಲ್ಮೋಸ್ಟ್ ನಾನು ಒನ್ ವೀಕ್ ಇಂದ ಡೈಲಿ ಹಾಸ್ಪಿಟ್ಲಿಗೆ ಹೋಗೋದು ಬರೋದು, ಹಾಸ್ಪಿಟ್ಲಿಗೆ ಹೋಗೋದು ಬರೋದು, ಈ ತರ ಆಗೋಗ್ಬಿಟ್ಟಿತ್ತು. ನಾನು ಆಲ್ಮೋಸ್ಟು ಡೈಲಿ ಹಾಸ್ಪಿಟ್ಲಿಗೆ ಹೋಗೋದು ಬರೋದು ಹಿಂಗೆ ಆಗ್ತಾ ಇತ್ತು ನಂಗೆ. ಸುಮ್ಮನೆ ಯಾನಿಗೆ ಚಾನ್ಸ್ ತಗೊಳ್ಳೋದು, ಇಷ್ಟು ತಿಂಗಳು ನಾನು ಕಷ್ಟಪಟ್ಬಿಟ್ಟಿದ್ದೀನಿ ಅಂತ. ಆಮೇಲೆ ಡಾಕ್ಟ್ರೆಲ್ಲ ಸ್ಕ್ಯಾನಿಂಗ್ ಎಲ್ಲ ನೋಡ್ಬಿಟ್ಟು ಬೇಬಿ ಎಲ್ಲ ನಾರ್ಮಲ್ ಆಗಿದೆ, ನಾರ್ಮಲ್ ವೆಯ್ಟು, ಆರಾಮಾಗಿ ಡೆಲಿವರಿ ಮಾಡ್ಬೋದು, ತ್ರೀ ಪ್ಲಸ್ ಏನೋ ಇದೆ, ತ್ರೀ ಕೆ ಜಿ ಮೇಲಿದೆ, ಮಾಡೋಣ ಅಂತ ಅಂದ್ಬಿಟ್ಟು ಹೆದರ್ಕೋಬೇಡಿ ಅಂತಂದ್ರು. ಆಮೇಲೆ ನಾನು ಪೌರ್ಣಮಿನೋ ಗಿರ್ಣಮಿನೋ ಏನಾದ್ರೂ ಆಗಿರ್ಲಿ ಬಿಡು ಅಂತ ಅಂದ್ಬಿಟ್ಟು ಗುರುವ ಗುರುವಾರ ಇಪ್ಪತ್ತೈದನೇ ತಾರೀಕು ಪೌರ್ಣಮಿ ದಿವಸ ಮಧ್ಯಾಹ್ನ ನನ್ನ ಮಗ ಡೆಲಿವರಿ ಆಯ್ತು. ಆ ಡೆಲಿವರಿ ಟೈಮಲ್ಲಿ ಅದೇ ಹಾಸ್ಪಿಟ್ಲು, ಅದೇ ಬೆಡ್ಡು, ನನ್ನ ಮಗಳದ್ ಮಾಡಿಸಿದ ಹಾಸ್ಪಿಟ್ಲು. ನನ್ನ ಗಂಡನ ಮೆಮೊರಿ ತುಂಬಾ ಅಂದ್ರೆ ತುಂಬಾ ಕಾಡ್ತಿತ್ತು ನಂಗೆ. ಅದು ಅನಸ್ತೇಶ ಕೊಡ್ಬೇಕಾರಂತೂ ನನ್ ದೀಪು ದೀಪು ಅಂತ ಒಂದು ಮೂರ್ ಸಲ ಕೂಗ್ಬಿಟ್ಟೆ ನಾನು. ಆಮೇಲೆ ಮಗು ತೋರ್ಸಿದಾದ್ಮೇಲೆ ಏನೋ ಒಂಥರ ದುಃಖ, ಖುಷಿ, ಅವ್ರು ಇಲ್ವಾ ಇಲ್ಲ ಅನ್ನೋದು ಒಂದು ನೋವಿರುತ್ತಲ್ಲ, ಮಗ ಹುಟ್ದ ಅಂತ ಖುಷಿ ಪಡ್ಲಾ, ಅವ್ರಿಲ್ಲ ಅಂತ ದುಃಖ ಪಡ್ಲಾ, ಏನು ಆ ಫೀಲಿಂಗ್ ಎಕ್ಸ್ಪ್ಲೇನ್ ಮಾಡಕ್ಕೆ ಆಗಲ್ಲ. ಅಷ್ಟು ನನಗೆ ಅಷ್ಟು ಬೇಜಾರಾಗ್ತಿತ್ತು ಅವ್ರಿಲ್ಲ ಅನ್ನೋದು. ಅವ್ರು ಇದ್ದಿದ್ರೆ ಎಷ್ಟು ಖುಷಿ ಪಟ್ಟಿರೋರು ಅಂತಂದ್ರೆ ಇಡೀ ಊರಿಗೆ ಸ್ವೀಟ್ ಹಂಚಿರೋರು, ಅಷ್ಟು ಖುಷಿ ಪಟ್ಟಿರೋರು ನನ್ನ ಹಸ್ಬೆಂಡ್ ಇದ್ದಿದ್ರೆ. ಏನ್ ಎಕ್ಸ್ಪ್ಲೇನ್ ಮಾಡ್ಕೊಳ ಖುಷಿ ಪಡ್ಲಾ, ಏನ್ ಪಡ್ಲಿ, ಏನು ಗೊತ್ತಾಗ್ತಿಲ್ಲ ನನ್ಗೆ. ಸೊ ಆಯ್ತು, ನನ್ ಮಗ ಆರಾಮಾಗಿ ಡೆಲಿವರಿ ಆದ. ಅದಾದ್ಮೇಲೆ ಅವ್ನ್ ಡೆಲಿವರಿ ಆದ್ಮೇಲೆ ಇನ್ನೊಂದ್ಸಲಿ ಅವನ್ನ ಕರ್ಕೊಂಡೋಗಿ ಪೀಪಲ್ ಟ್ರೀ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಸ್ಕ್ಯಾನಿಂಗ್ ಮಾಡ್ಸಿದ್ರು ಡಾಕ್ಟ್ರು. ನೋಡಿ ಇಲ್ಲೇ ಇದೆ, ಸ್ಕ್ಯಾನಿಂಗ್ ಮಾಡ್ಸಿದ್ರು ಡಾಕ್ಟ್ರು. ಯಾವಾಗ ಎಲ್ಲ ನಾರ್ಮಲ್ ಇದೆ, ನಾರ್ಮಲ್ ಆಗಿದ್ದಾನೆ, ಏನು ತೊಂದ್ರೆ ಇಲ್ಲ, ಆರಾಮಾಗಿದೆ ಬೇಬಿ, ನೀನಿನ್ನ ಡಿಪ್ರೆಸ್ಡ್ ಅಲ್ಲಿ ಇರ್ಬೇಡ, ಡಿಪ್ರೆಷನ್ಗೆ ಇರ್ಬೇಡ, ನೀನು ಸ್ಟ್ರೆಸ್ ತಗೋಬೇಡ, ಆಮೇಲೆ ಮಗುಗೆ ಹಾಲಿಗೆ ತೊಂದ್ರೆ ಆಗುತ್ತೆ ಅಂತೆಲ್ಲ ಡಾಕ್ಟರ್ ಎಲ್ಲ ಸಜೆಸ್ಟ್ ಮಾಡಿದ್ರು. ಆಮೇಲೆ ನನಗೆ ಆಪ್ರೇಷನ್ನು ಹಿಂದಿಂದೆ ಆಪ್ರೇಷನ್ ಆಗಿದ್ದಲ್ವ, ನನಗೆ ಟೂ ಇಯರ್ಸ್ ಅಷ್ಟೇ ಗ್ಯಾಪ್ ಇದ್ದಿದ್ದು ನನ್ಗೆ ಆಪ್ರೇಷನ್ಗೆ. ಮೊದಲನೇದು ಸಿ ಸೆಕ್ಷನ್, ಎರಡನೇದು ಸಿ ಸೆಕ್ಷನ್. ಅದು ನನ್ಗೆ ಎರಡನೇ ಆಪ್ರೇಷನ್ ಮಾಡ್ಬೇಕಾದ್ರೆ ಒಳ್ಳೆ ಹೊಟ್ಟೆ ಒಳಗಡೆ ನನ್ಗೆ ಮಸಲ್ಸ್ ಎಲ್ಲ ಅಂಟ್ಕೊಬಿಟ್ಟಿತ್ತಂತೆ. ಅದೆಲ್ಲ ತೆಗೆದು ಎಲ್ಲ ಮಾಡಿ ನನ್ಗೆ ಅದು ತುಂಬಾ ಒಂಥರ ಕ್ರಿಟಿಕಲ್. ನನ್ಗೆ ಆಲ್ ಎದ್ದೊಳಕ್ಕೆ ನನ್ಗೆ ಟೂ ಡೇಸ್ ಟೈಮ್ ಬೇಕಾಯ್ತು ಹಾಸ್ಪಿಟ್ಲಲ್ಲಿ. ಹಾಸ್ಪಿಟ್ಲಲ್ಲಿ ಇನ್ನೊಂಥರ ಸಮಸ್ಯೆ ನನಗೆ, ಒಂಥರ ಚಳಿ ಜ್ವರ, ಏನೋ ಭಯ, ಆಮೇಲೆ ಗ್ಯಾಸ್ಟ್ರಿಕ್ ಎಲ್ಲ ಆಗಿ ತುಂಬಾ ಹಿಂಸೆ ಆಗೋಗ್ಬಿಟ್ಟಿತ್ತು ನಂಗೆ ಆ ಟೈಮಲ್ಲಿ. ಅಂತೂ ಇಂತೂ ನನ್ ಮಗ ಆಚೆ ಬಂದ. ನನ್ ಮಗ ನೋಡಕ್ ಸೇಮ್ ನನ್ ಹಸ್ಬೆಂಡ್ ತರಾನೇ ಇರೋದು ಎಲ್ಲ. ಪ್ರ ನಾನು ಆಕ್ಚುಲಿ ನನ್ ಸ್ಕ್ಯಾನಿಂಗ್ ಟೈಮಲ್ಲೇ ನಾನು ನೋಡಿದ್ದೆ, ಕಿವಿ, ಕಣ್ಣು, ಬಾಯಿ ಎಲ್ಲ ನಂಗೆ ಒಂಥರ ನೋಡಿ ಖುಷಿ ಆಗ್ಬಿಡ್ತು. ನನ್ ನನ್ನ ಹಸ್ಬೆಂಡ್ ನನ್ ಎಲ್ ಕಿವಿ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ನನ್ನ ಹಸ್ಬೆಂಡು ಅಂತ. ನಾನು ಒಂದ್ಸರಿ ರಿವೀಲ್ ಮಾಡ್ತೀನಿ. ಇನ್ನ ನನ್ ಮಗನ್ ಫೋರ್ ಮಂತ್ಸು, ಇನ್ನೊಂದ್ ಟೂ ಮಂತ್ಸ್ ಟೈಮ್ ತಗೊಂಡು ನನ್ ಮಗನ್ ಫೋಟೋ ಹಾಕ್ತೀನಿ. ಎಲ್ಲಾರು ಹೇಳ್ತಾರೆ ಸೇಮ್ ಅವನ್ ತರಾನೇ ಅವನ್ ತರಾನೇ ಅಂತ. ಸೈಡ್ ಸೈಡಲ್ಲಿ ನೋಡಿದ್ರೆ ನನ್ ತರಾನು ಕಾಣಿಸ್ತಾನೆ, ಇಬ್ರು ತರಾನು ಇದ್ದಾನೆ ನನ್ ಮಗ. ಚೆನ್ನಾಗಿದ್ದಾನೆ ಅವ್ರ ತರಾನೇ, ಕಲರ್ ಗಿಲರ್ ಎಲ್ಲ ಚೆನ್ನಾಗಿದ್ದಾನೆ ಅನ್ನೋ. ನನ್ಗೆ ಒಂಥರ ಅವನ್ ಜೊತೆ ಆಟ ಆಡ್ತಾ ಇದ್ರೆ ಖುಷಿ ಆಗುತ್ತೆ. ಒಂದ್ ಕಡೆ ನೆನ್ಸ್ಕೊಂಡ್ರೆ ಅವ್ರು ಇದ್ದಿದ್ರೆ ಈ ತರ ಆಟ ಆಡಿಸ್ತಿದ್ರು, ಆ ತರ ಆಟ ಆಡಿಸ್ತಿದ್ರು, ಹಿಂಗ್ ಮಾತಾಡ್ಸ್ತಿದ್ರು, ಹಂಗ್ ಮಾತಾಡ್ಸ್ತಿದ್ರು ಅಂತ ಒಂದು ಫೀಲ್ ಆಗುತ್ತೆ ನನ್ಗೆ. ಅಳ್ಬೇಡಿ ಅಂತ ಕಮೆಂಟ್ ಮಾಡಿದೀರಾ ಎಲ್ಲಾರುನು, ಸೊ ಹಂಗಾಗಿ ನಾನು ಕಂಟ್ರೋಲ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಆ ಮಗು ಹೊಟ್ಟೆಲಿ ಇಟ್ಕೊಂಡು ಈ ತರ ಇನ್ಸಿಡೆಂಟ್ ಆದಾಗ ಎಷ್ಟು ಒಂಥರ ನಮ್ಗೆ ಡಿಪ್ರೆಸ್ಡ್ ಮೂಡ್. ಆಮೇಲೆ ಊಟನೂ ಅಷ್ಟೇ, ನಾನು ಅಷ್ಟಕ್ಕಷ್ಟೇ ಮಾಡ್ತಾ ಇರ್ಲಿಲ್ಲ. ಈ ತರ ಎಲ್ಲ ಫೇಸ್ ಮಾಡಿದೆ ನಾನು ಫುಲ್ ಹೋಲ್ ಪ್ರೆಗ್ನೆನ್ಸಿ. ಅವ್ರು ಇಲ್ದೇನೆ ನಾನು ಇಷ್ಟೆಲ್ಲ ಫೇಸ್ ಮಾಡಿದೆ. ಅವ್ರು ಇದ್ದಿದ್ರೆ ನನ್ಗೆ ಯಾವ ರೀತಿ ಕಾಂಪ್ಲಿಕೇಶನ್ಸ್ ಆಗ್ತಿರ್ಲಿಲ್ಲ, ಏನೂ ಆಗ್ತಿರ್ಲಿಲ್ಲ. ತುಂಬಾ ಖುಷಿ ಖುಷಿಯಾಗಿರ್ತಿದ್ದೆ. ಆಮೇಲೆ ಅವ್ರು ಹೋದ್ಮೇಲೆ ನಾನು ಏನ್ ಮಾಡ್ಬಿಟ್ಟೆ, ಥೈರಾಯ್ಡ್ದು ಮಾತ್ರೆ ಕಮ್ಮಿ ಮಾಡ್ಬಿಟ್ಟೆ, ತಗೊಂಡ್ಲಿಲ್ಲ ನಾನು ಥೈರಾಯ್ಡ್ ಮಾತ್ರೆ. ಕೋಪಕ್ಕೆ ಮಾತ್ರೆಗಳು ತಗೊಂಡ್ಲಿಲ್ಲ ನಾನು ಥೈರಾಯ್ಡ್. ಅದ್ರಿಂದ ಏನಾದ್ರು ಸಮಸ್ಯೆ ಬಂತ ಅನ್ನೋದು ಒಂದು ಕಾಡುತ್ತೆ ನನ್ಗೆ. ಆಮೇಲೆ ಮಾಮೂಲಿ ಕ್ಯಾಲ್ಸಿಯಂ, ವಿಟಮಿನ್ಸ್ ಅದ್ರ ಜೊತೆಗೆ ಬೇರೆ ಬೇರೆ ಮಾತ್ರೆಗಳೆಲ್ಲ ಕೊಡೋರು. ಎಷ್ಟು ಮಾತ್ರೆ ನುಂಗಿದೀನಿ, ಎಷ್ಟು ಇಂಜೆಕ್ಷನ್ ಕೊಡ್ಸ್ಕೊಂಡಿದೀನಿ ನನ್ ಮಗನ ಉಳ್ಸ್ಕೊಳಕ್ಕೋಸ್ಕರ ಅಂದ್ರೆ ನನಗ್ ಮಾತ್ರ ಗೊತ್ತು.
ಆಮೇಲೆ ಪ್ರತಿಯೊಂದಕ್ಕೂ ನಮ್ಮ ಅಪ್ಪನೇ ಜೊತೆ ಕರ್ಕೊಂಡು ಹೋಗೋದು. ಬಾ ಅಪ್ಪ, ನಮ್ಮಪ್ಪ ಎಲ್ಲೂ ಬಿಡ್ತಾ ಇರ್ಲಿಲ್ಲ ನನ್ನ ಒಬ್ಳೊಬ್ಳನ್ನ, ಪ್ರತಿಯೊಂದಕ್ಕೂ ಕರ್ಕೊಂಡು ಹೋಗೋದು. ನಮ್ಮ ಅಪ್ಪಂಗೆ ನನ್ನಿಂದ ನಮ್ಮ ಅಪ್ಪಂಗೂ ಗಾಬರಿ, ನಮ್ಮ ಅಮ್ಮಂಗೂ ಗಾಬರಿ, ಈ ತರ ಎಲ್ಲ ಹಿಂಸೆ ಕೊಟ್ಬಿಟ್ಟಿದೀನಿ ನಮ್ಮ ಅಪ್ಪ ಅಮ್ಮಂಗ್ ನಾನು. ಆದ್ರೆ ಅವ್ರು ಯಾವತ್ತೂ ಅದನ್ನ ಹಿಂಸೆ ಅನ್ಕೊಂಡಿಲ್ಲ. ಭೂಮಿ ಮೇಲೆ ಒಂದ್ ಅವರು ಇಲ್ಲ, ಅಳಿಯ ಇಲ್ಲ, ಅವ್ರದೊಂದ್ ಜೀವ ಭೂಮಿ ಮೇಲೆ ಬರ್ತಿದೆ, ನಾವ್ ಅದನ್ನ ಕಾಪಾಡ್ಕೋಬೇಕು ಅನ್ನೋದು ನಮ್ಮ ಅಪ್ಪಂದು ಉದ್ದೇಶ. ಎಶ್ ಏನಾದ್ರೂ ಆಗ್ಲಿ ಆ ಜೀವನ ನಾವ್ ಕಳ್ಕೊಬಾರ್ದು, ಭೂಮಿ ಮೇಲೆ ಬರ್ಬೇಕದು, ಅವ್ರು ಕೊಟ್ಟಿರೋ ಜೀವ ಅಂತ ನಮ್ಮ ಅಪ್ಪಂದು ಮನಸ್ಥಿತಿ. ನಮ್ಮ ಅಪ್ಪ ಅಂತೂ ಬೇಜಾನ್ ಒಳ್ಳೊಳಗಡೆನೆ ಹಿಂಸೆ ಕೊಟ್ಬಿಟ್ಟಿದ್ದಾರೆ. ಹೇಳ್ ನನ್ ನನ್ ಮುಂದೆ ತೋರ್ಸ್ಕೊಂತಾ ಇರ್ಲಿಲ್ಲ. ನಾನು ಇವಾಗ ನಾನು ನಮ್ಮಪ್ಪ ಅಮ್ಮನೂ ನೊಂದ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಇವಳು ಡೌನ್ ಆಗ್ಬಿಡ್ತಾಳೆ ಅಂತ ಅಂದ್ಬಿಟ್ಟು ತೋರ್ಸ್ಕೊತಾರಲ್ಲ. ಇನ್ಫ್ಯಾಕ್ಟ್ ನನ್ನ ತಂಗಿನೂ ತುಂಬಾ ಸಪೋರ್ಟಿವ್ ಆಗಿದ್ಲು, ಆ್ಯಂಡ್ ನಮ್ಮ ಅತ್ತೆನೂ ಅಷ್ಟೆ, ಅವರು ಅಷ್ಟೇ ತುಂಬಾ ಸಪೋರ್ಟಿಂಗ್ ಆಗಿದ್ರು ಮಗು ಹುಟ್ಟೋ ವಿಷಯದಲ್ಲಿ. ಆ ಈ ನನ್ ಎಲ್ಲಾರ್ಗು ಹೇಳೋದು ಏನಂದ್ರೆ, ಮೇನು ಫ್ಯಾಮಿಲಿ ಸಪೋರ್ಟ್ ಇದ್ರೆ ನಮ್ಗೆ ಈ ತರ ಸಿಚುಯೇಷನ್ಸ್ನ ಓವರ್ಕಮ್ ಮಾಡ್ಬೋದು. ಆದ್ರೆ ಫಿಸಿಕಲಿ ಓವರ್ಕಮ್ ಮಾಡ್ಬೋದು, ಮೆಂಟಲಿ ನಮ್ಗೆ ಇನ್ನೂ ಸ್ಟ್ರೆಸ್ ಇರುತ್ತೆ, ಇನ್ನೂ ನಾವು ಡಿಪ್ರೆಸ್ಡ್ ಇಂದ ಆಚೆ ಬಂದಿರಲ್ಲ. ಅಂದ್ರೆ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಈ ತರ ಸಪೋರ್ಟ್ ಈ ತರ ಫ್ಯಾಮಿಲಿದು ಸ್ವಲ್ಪ ಇದಾಗ್ಬೋದು. ಅಂದ್ರೆ ಮಗು ಬೇಕೇ ಬೇಕು, ಮಗು ಉಳ್ಸ್ಕೊಳ್ಳೇಬೇಕು ಅನ್ನೋ ಅನ್ನೋದು ನನ್ನ ಮೈಂಡಲ್ಲಿ ಇತ್ತಲ್ಲ, ಅದು ಫುಲ್ ಒಂಥರ ಅದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಅಷ್ಟು ಹಿಂಸೆ ಅದು. ಆಮೇಲೆ ಮಗು ಆಚೆ ಬಂದ್ಮೇಲೆ ಒಂಥರ ತುಂಬಾ ತುಂಬಾ ಹಿಂಸೆ ಆಗುತ್ತೆ ಅದು ಹೇಳ್ಬೇಕು ಅಂತಂದ್ರೆ. ತುಂಬಾ ಜನ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ದೀರಾ ನನ್ಗೆ, ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ಮಗುಗೆ ಬ್ಲೆಸ್ಸಿಂಗ್ಸ್ ಮಾಡಿದೀರಾ, ನಿಮ್ ಚೆನ್ನಾಗಿರ್ಲಿ ಜೀವನ ಅಂತೆಲ್ಲ ಬ್ಲೆಸ್ಸಿಂಗ್ಸ್ ಮಾಡಿದೀರಾ. ತುಂಬಾ ಖುಷಿ ಆಯ್ತು ನಂಗೆ ಆ ಮೆಸೇಜ್ ಎಲ್ಲ ನೋಡಿ. ತುಂಬಾ ಜನ ನನ್ಗೂ ರಿಲೇಟ್ ಆಗಿದೆ ಇದು ಅಂತ ಹೇಳಿದೀರಾ. ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಎಲ್ಲ ತುಂಬಾ ಕ್ವಶನ್ಸ್ ಕೇಳಿದ್ರ ರಿಪ್ಲೈ ಮಾಡಕ್ ಆಗ್ತಾ ಇಲ್ಲ, ಅದೆಲ್ಲ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಏನಾಯ್ತು ಏನು ನನ್ ಅಂತೆಲ್ಲ ನೆಕ್ಸ್ಟ್ ವಿಡಿಯೋ ರಿಪ್ಲೈ ಮಾಡ್ತೀನಿ ನಾನು. ಸೊ ನೋಡಿ, ಇಷ್ಟು ಎಂಟು ಸ್ಕ್ಯಾನಿಂಗ್ ಮಾಡಿಸಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡಿ ಫೈನಲಿ ನನ್ನ ಮಗ ನನ್ನ ಜೊತೆ ಇದ್ದಾನೆ. ಅದು ಒಂದು ಖುಷಿ ನನಗೆ. ಈಗ ನನ್ನ ಮಗ ಮಗಳು ಖುಷಿ ನನಗೆ. ಆಮೇಲೆ ಇನ್ ನಾನು ಆದಿ ಫೆಟಲ್ ಕೇರ್ನ ಸಜೆಸ್ಟ್ ಮಾಡ್ತೀನಿ. ಸ್ವಲ್ಪ ಪ್ರೈಸ್ ಹೈ ಆದ್ರೂ ಕಂಪೇರ್ ಬೇರೆ ಸ್ಕ್ಯಾನಿಂಗ್ ಕಂಪ್ಯಾರಿಟಿವ್ಲಿ ಸ್ಕ್ಯಾನಿಂಗ್ ಕಂಪ್ಯಾರಿಟಿವ್ಲಿ ಇದು ತುಂಬಾ ವರ್ತ್ ಇದೆ. ಯಾರಿಗೆಲ್ಲ ಕಾಂಪ್ಲಿಕೇಶನ್ಸ್ ಇದೆ ಪ್ರೆಗ್ನೆನ್ಸಿಲಿ ಅವ್ರು ಹೋಗಿ ಇಲ್ಲಿ ಭೇಟಿ ಮಾಡಿ ತುಂಬಾ ಚೆನ್ನಾಗಿ ಗೈಡ್ ಮಾಡ್ತಾರೆ. ಆದಿ ನಾರಾಯಣ್ ಅಂದ್ಬಿಟ್ಟು ಅಲ್ಲೇ ಕುತ್ಕೊಂಡು ನಿಮ್ಗೆ ಪ್ರತಿಯೊಂದು ಡೀಟೇಲ್ ಇನ್ ಡೀಟೇಲ್ ಎಕ್ಸ್ಪ್ಲೈನ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಡಾಕ್ಟರ್ ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಇವ್ರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಲ್ಲಿ ರಾಜಾಜಿನಗರಲ್ಲಿ ಇದೆ, ಗೂಗಲ್ ಅಲ್ಲಿ ಹೊಡೀರಿ ನೀವು, ಸಿಗುತ್ತೆ ಆದಿ ಫೆಟಲ್ ಕೇರ್ ಅಂತ ಅಂದ್ಬಿಟ್ಟು. ನನ್ಗೆ ಆಲ್ಮೋಸ್ಟ್ ಆಮೇಲೆ ಆಮೇಲೆ ಕಿಡ್ನಿದು ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ ಅದಕ್ಕೆಲ್ಲ ಇಂಜೆಕ್ಷನ್ ಆಗಿರ್ಬೋದು, ಪ್ರತಿಯೊಂದು ಇದೆಲ್ಲ ಸಜೆಸ್ಟ್ ಮಾಡಿದ್ರು ಅವರು. ತುಂಬ ಚೆನ್ನಾಗಿದೆ, ನೀವು ಭೇಟಿ ಮಾಡ್ಬೋದು ಯಾರಿಗಾರು ಪ್ರಾಬ್ಲಮ್ ಇದ್ರೆ. ನೋಡಿ, ಇಷ್ಟೆಲ್ಲ ಫೇಸ್ ಮಾಡಿದ್ದೀನಿ. ಆಮೇಲೆ ಬೇಬಿದು, ಬಾಯ್ ಬೇಬಿದು ಹಾರ್ಟ್ ಬೀಟು ಸುಮಾರು ಜನ ಕೇಳ್ತಿದ್ರಿ ನನಗೆ. ಆಲ್ಮೋಸ್ಟ್ ನಂದೆಲ್ಲ ಹಂಡ್ರೆಡ್ ಆ್ಯಂಡ್ ಫೋರ್ಟೀನು, ಆಮೇಲೆ hundred and forty range, hundred hundred and forty four ಈ ಥರನೇ ಇದೆ ನಂದು ಆಲ್ಮೋಸ್ಟು. ಒಂದು ಸೆಕೆಂಡ್, ಆಲ್ಮೋಸ್ಟ್ ಎಲ್ಲ ಆ ರೇಂಜಲ್ಲೇ ಇದೆ ನಂದು. Forty four, one sixty five, one forty four, one fifty six ಈ ರೇಂಜಲ್ಲೇ ಇದೆ. ಪ್ಲೆಸೆಂಟಾ ಬಂದು ನಂದು ಆ್ಯಂಟೀರಿಯರಲ್ಲೇ ಇದೆ, ಮೆಚೂರಿಟಿ ಒನ್ ಟೂ ತ್ರೀ ಈ ಥರ ಗ್ರೇಡಲ್ಲೇ ಇದೆ. ಆಮೇಲೆ ಲಾಸ್ಟ್ ಲಾಸ್ಟ್ ಆಗ್ತಾ ಆಗ್ತಾ ಲೋ ಲೈನ್ ಪ್ಲೆಸೆಂಟಾ ಇಂದ ಹೆಡ್ ಫಿಕ್ಸ್ ಆಗಿ ಫಿಕ್ಸ್ ಆಗಿನೇ ನನಗೆ ಆಪ್ರೇಷನ್ ಮಾಡಿದ್ದು. ಆಮೇಲೆ ಅದೇ ಹೇಳಿದ್ನಲ್ಲ, ಸ್ವಲ್ಪ ಆಪ್ರೇಷನ್ ಮಾಡ್ಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಯಿತು ನನಗೆ. ಆ್ಯಕ್ಚುಲಿ ನಾನು ಈ ವಿಷಯ ಹೇಳಲೇಬೇಕು, ನಾನಿರೋ ಡಿಪ್ರೆಷನಲ್ಲಿ, ನಾನಿರೋ ಸಿಚುವೇಶನಲ್ಲಿ ನನಗೇನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆಪ್ರೇಷನ್ ಮಾಡೋ ಟೈಮಲ್ಲಿ ಅಂದ್ಬಿಟ್ಟು ನಾನು ನನ್ನ ತಂಗಿಗೆ ಮತ್ತು ನನ್ನ ಕಸಿನ್ ಪ್ರತಿಭಾಗೆ ಮೆಸೇಜ್ ಕಳಿಸ್ಬಿಟ್ಟಿದ್ದೆ, ನೋಡು ನಂಗೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಮಕ್ಕಳನ್ನ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಮೆಸೇಜ್ ಕಳಿಸ್ಬಿಟ್ಟಿದ್ದೆ ಅವ್ರಿಗೆ. ಅವರು ಏ ಏನೂ ಆಗಲ್ಲ, ನೀನು ಸುಮ್ಮನೆ ಇರು, ಏನೂ ಆಗಲ್ಲ, ಸ್ಟ್ರಾಂಗ್ ಆಗಿರು ಸ್ಟ್ರಾಂಗ್ ಆಗಿರು ಅಂದ್ಬಿಟ್ಟು. ನನ್ಗೆ ಆ ಮೂಮೆಂಟಲ್ಲಿ ಫುಲ್ಲು ಹೆಂಗಾಗೋಗ್ಬಿಟ್ಟಿತ್ತು ಅಂತ, ನಾನು ನಿಜವಾಗ್ಲೂ ಬದುಕ್ತೀನ ಬದುಕ್ತೀನ ಅನ್ನೋದೇ ಒಂದಿತ್ತು. ಆದರೆ ನನ್ನ ಗಂಡ ಇಲ್ಲ ನೀನು ಇರಬೇಕು, ನಿನ್ ಜವಾಬ್ದಾರಿ ಇದೆ ಇರಬೇಕು ಅಂತ ಅಂದ್ಬಿಟ್ಟು ಬದುಕ್ಸಿದಾನೇನೋ ಅಂತ ಒಂದು ಫೀಲ್. ಅವ್ರು ಇರೋವಾಗೂ ಹೇಳೋರು, ನೀನೇ ಮಕ್ಳು ನೋಡ್ಕೋಬೇಕು, ನೀನೇ ಮಕ್ಳು ನೋಡ್ಕೋಬೇಕು ಅಂತ. ಆ ಅದು ನನ್ ಅದು ನನ್ನ ಆಪರೇಷನ್ ಆದ್ಮೇಲೆ ಹಂಗೆ ಅನ್ನಿಸ್ಬಿಡ್ತು ನಂಗೆ, ಓ ಜವಾಬ್ದಾರಿ ಇದೆ, ಜವಾಬ್ದಾರಿ ಇದೆ ನಂಗೆ, ಜವಾಬ್ದಾರಿ ಇದೆ. ಸೊ ನಂಗೆ ಗೊತ್ತಿಲ್ಲ ನಾನು ಯಾವ ಯಾವ ರೀತಿ ಫ್ಯೂಚರಲ್ಲಿ ನಾನು ಏನ್ ಏನಾಗುತ್ತೆ ಏನು ಮುಂದಕ್ಕೆ ಹೋಗ್ತೀನಿ ಅಂತ. ಆದ್ರೆ ಎಲ್ಲಾರು ಬ್ಲೆಕ್ಸ್ ಬ್ಲೆಸ್ಸಿಂಗ್ಸ್ ಇದೆ ನಂಗೆ, ದೊಡ್ಡವ್ರ ಆಶೀರ್ವಾದ ಇದೆ ಅಂತ ಅನ್ಕೊಂಡಿದೀನಿ. ಇದೇ ರೀತಿ ನಾನು ಬ್ಲೆಸ್ಸಿಂಗ್ಸ್ ಇಂದ ಮುಂದೆ ಹೋಗ್ತೀನಿ ಅಂತ ಅನ್ಕೊಂಡಿದೀನಿ. ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡ್ತಾ ಇದ್ದೀನಿ. So thank you so much for everyone ಅಂತ ಹೇಳಕ್ ಇಷ್ಟಪಡ್ತೀನಿ. Thank you. ಇದೇ ರೀತಿ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.